ಯೂಸ್ ಮಾಡಬಾರ್ದು. ನಾವು ಸ್ವಚ್ಛವಾಗಿ ಮನಸ ವಾಚ ಕರ್ಮ ನಾವು ಅದನ್ನು ಹಾಕೊಂಡಿವಂದ್ರೆ ಇಡೀ ರೈತರು ನಮ್ಮ ಹೆಗಲ ಮೇಲೆ ಇದ್ದಂಗೆ, ಅವರ ಸ್ವಾಭಿಮಾನ ಇದ್ದಂಗೆ. ನಾವು ಈಗೆಲ್ಲ ಕೆಲವು ನೋಡ್ತಿದ್ವಿ, ಹಾಕೊಂಡು ಬಂದು ರಾಜಕೀಯ ವ್ಯಕ್ತಿಗಳಿಗೆ ಕಾಲು ಮುಗಿ ಯಾವತ್ತೂ ನೀನು ರೈತ, ನೀನು ಸ್ವಾಭಿಮಾನಿ, ನೀನು ಕಾಲು ಮುಗಿಯಂಗಿದ್ರೆ ಈ ಶಾಲ್ ಬಗಲಿಗೆ ಇಟ್ಟು ಕಾಲು ಮುಗಿ, ಇಲ್ಲಾಂದ್ರೆ ಮುಗಿಯೋಕೆ ಹೋಗಬೇಡ.
ಹ್ಞೂ, ಅದು ಮಾಡ್ಬಾರ್ದು. ಹೌದು.
ಅರ್ಥ ಆಯ್ತಲ್ಲ?
ಯಾಕೆ ನಾವು ಗೌರವ ಅಂತ ಇರ್ತೈತೆ.
ಇದನ್ನು ಅಷ್ಟು ಗೌರವ ಕಾಪಾಡಬೇಕು.
ಹೌದು, ಕರೆಕ್ಟ್. ಹೌದು.
ಅಷ್ಟು ಗೌರವ ಇಲ್ಲ ಅಂತಂದರೆ ಇದನ್ನ ಹಾಕೊಳ್ಳೋಂಥದ್ದು ದಯವಿಟ್ಟು ಆ ಸಾಹಸ ಮಾಡಬೇಡ್ರಿ. ಈಗ ಏನಾಗಿದೆ ಅಂದರೆ ಎಲ್ಲರೂ ಹಾಕೊಳ್ಳೋದು, ನಾನು ಹಾಕೊಳ್ಳ, ನೀನು ಹಾಕೊಳ್ಳೋದು, ರೈತ ಸಂಘದ ಹಾಕಿದ್ರೆ ಅದಲ್ಲ. ಇದು ಅಷ್ಟು ಎಷ್ಟು ಚೆನ್ನಾಗಂದರೆ ಅಷ್ಟು ಗೌರವ. ನಮ್ಮ ಮಿಲ್ಟ್ರಿ ಅವ್ರಿಗೆ ಹೆಂಗೆ ಗನ್ ಇರ್ತದೋ, ನಮ್ಮ ಇಲ್ಲಿ ನಾವು ಒಳಗಿರುವಂಥ ಒಂದು ಸಮಾಜಕ್ಕೆ, ನಮ್ಮ ರೈತಾಪಿ ವರ್ಗಕ್ಕೆ ನಾವು ಇನ್ನೊಂದು ಅಸ್ತ್ರ ಕೊಟ್ಟಂಗೆ ಸತ್ಯ.
ಬೆನ್ನೆಲುಬು ಇದ್ದಂಗೆ.
ಹಂಗಾಗಿ ಕೂವಾಡಕ್ಕೆ ಮಾತ್ರ ಹಾಕಬೇಡ ದಯವಿಟ್ಟು.
ಎಲ್ಲಿ?
ಏನಾಗಲ್ಲ, ನೀವು ಹೆಗಲಿ ಹಾಕೊಂಡ್ರೆ ಏನಾಗಲಿ, ಹೆಗಲಿ ಹಾಕೊಂಡ್ರೆ ಹಳ್ಳಿಯೂರನ್ನ ಅಂತ ಅನ್ಕೊಳ್ಳಲ್ಲ, ಹಳ್ಳಿಯೂರನ್ನ ಮನುಷ್ಯರಲ್ಲೇನು ನಾವು ಬೆಳೆಸಿದ್ರೆ ಇಡೀ ಸಮಾಜ ಬೆಳಿತೈತೆ.
ನೀನು ಇದನ್ನ ಹಾಕ್ಕೊಂಡು ಹೋದ್ರೆ ರಾಜ ಮರ್ಯಾದೆ. ನೀನು ಬಜಾರ್ಗೆ
ಅಣ್ಣ,
ಹಾಂ, ಮರ್ಯಾದೆ.
ಹೋಗು, ಒಂದು ಆಫೀಸ್ಗೆ ಹೋಗು,
ಅಲ್ಲ, ಎದು ಕೊಟ್ಟೆ ಮಾತಾಡ್ತೀವಿ ಅಂದ ಮೇಲೆ ನಾವ್ ಎದಕ್ಕೆ ಎದುರ್ಬೇಕು ಅಂತ ನಾವು.
ಬಟ್ ಮಾತಿನ ಮೇಲೆ ನಿಗಾ ಇರಲಿ. ಯಾವ ಅಧಿಕಾರಿಗಳನ್ನ ಬೈಬೇಡ್ರಿ, ಹಕ್ಕನ್ನು ಕೇಳ್ರಿ. ಕಾನೂನು ಚೌಕಟ್ಟಲ್ಲಿ ಏನಿದೆಯಲ್ಲ, ಸಂವಿಧಾನ ಚೌಕಟ್ಟಲ್ಲಿ ಏನಿದೆ ಅದನ್ನು ಅಷ್ಟೇ ನಾವು ಉಪಯೋಗ ಮಾಡ್ಕೊಂಡು ಮಾತಾಡ್ಬೇಕು. ನಾವು ಹಾಕೊಂಡಿವಿ ಅಂತೇಳಿ ಹೆಂಗೆ ಬೇಕಾದ್ರೆ ಯಾರು ಬೇಕಾದ್ರೂ ಮಾತಾಡೋಂಥದ್ದು ಮಾಡಬೇಡ್ರಿ. ದಯವಿಟ್ಟು ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ. ನೀವು ಸಣ್ಣವರಾದ್ರೂ ಇವಾಗ ಹೆಗಲ ಮೇಲೆ ಟವಲ್ ಹಾಕಿದ ಮೇಲೆ ಭಾಳ ದೊಡ್ಡವರಾಗ್ತೀರಿ. ಅದನ್ನ ಹಾಕೋಕ್ಕಿಂತ ಮುಂಚೆ ತಿಳಿಸೋಂಥ ಧರ್ಮ ನಮ್ಮದು. ನಾವು ಉದುರೋ ಅಂಥ ಎಲೆಗಳು, ನೀವು ಚಿಗುರೋ ಅಂಥ ಎಲೆಗಳು. ನೀವು ಏನು ತೊಗೊಂಡೋಗ್ತೀರೋ ಸಮಾಜಕ್ಕೆ, ನಾಳೆ ರೈತರಿಗೆ ಅಷ್ಟು ಒಳ್ಳೇದಾಗ್ತದೆ.
100% ಒಂದು ನೋಟೆಡ್ ಅಂದ್ರೆ ನೀನು ಯಾವುದೇ ಒಂದು ಆಫೀಸ್ನಾಗ ಹೋಗು, ಕಾರ್ತಿಕ ಬಾಣ ಅಂದರೆ ನಿಮಗೆ ರಾಜ ಮರ್ಯಾದೆ ಸಿಗ್ತದೆ. ಆ ಮರ್ಯಾದೆ ನೀವು ಎಲ್ಲರೂ ಕಾಪಾಡ್ಕೊಂಬರೋದು. ನಾವು ಅಷ್ಟೇ ನಿಯತ್ತಾಗಿದ್ವಿ. 10 ಜನ ಇದ್ದರು ಹಂಗೆ ಇದೀವಿ, 100 ಜನ ಇದ್ದರು ಹಂಗದೀವಿ. ಆ ತುಬೈಗೇನಂತ ನಾವು ಯಾವ ಕುಗ್ಗಿಲ್ಲ, ಅದೇ ಬ್ರ್ಯಾಂಡ್ನಾಗ ಬಂದೀವಿ. ಅದನ್ನು ಕಾಪಾಡ್ಕೊಂಬರೋದು ಇವತ್ತು ಅಣ್ಣ ಹೇಳ್ಯಾನ, ಅದು ನಿಮ್ದೆಲ್ಲರ ಧರ್ಮ.
ಏನಂದ್ರೆ ಅದನ್ನೊಂದು ಹೆಸರು ಉಳಿಸ್ಬೇಕು, ಗಳಿಸ್ಬೇಕು.
ಹ್ಞೂ.
ಹೆಸರು ಉಳಿಸ್ಬೇಕು, ಅದನ್ನ ಕೆಲಸನೂ ಮಾಡ್ಕೋಬೇಕು.
ನಮ್ಮ ಬಳ್ಳಾರಿ ಡಿಸ್ಟ್ರಿಕ್ನಾಗ ಕಾರ್ತಿಕ್ ಅಣ್ಣ ಅಂತ ಒಂದು ಹೆಸರು ನಮಗೆ ತೋರಿಸ್ಬೇಕು. ಅವ್ರು ಇಲ್ಲ ಅಂತ ಇಲ್ಲ, ಅದರಂತೆ ಮಾಡ್ಬೇಕು ನಾವೆಲ್ಲ.
ಅಲ್ಲ, ರೈತರಿಗೆ ಒಳ್ಳೇದು ಮಾಡಿದರೆ ಡೆಫಿನೆಟಾಗಿ ಕಾರ್ತಿಕ್ ಅಲ್ಲಿ ಇರ್ತಾನೆ.
ಹಾಂ
ಅರ್ಥ ಆಯ್ತೇನಪ್ಪ?
ಹ್ಮ್.
ಹಾಂ, ಕರೆಕ್ಟ್.
ರೈತರಿಗೆ ನಾವು ಒಳ್ಳೇದು ಮಾಡಿಲ್ಲ ಅಂದ್ರೆ ಅಲ್ಲಿ ಇರೋದಿಲ್ಲ ಆತ.
ಹೌದು.
ಯಾಕಂದರೆ ಭಾಳ ಶ್ರಮಪಟ್ಟು ಕಟ್ಟಿರುವಂಥ ಒಂದು ಸಂಘ ಅದು ಅಷ್ಟೇ ಗಂಭೀರವಾಗಿ ತಗೊಂಡು ಮಾಡಬೇಕು. ನೀವು ಒಬ್ಬ ವ್ಯಕ್ತಿ 1000 ಜನಕ್ಕೆ ಸಮಾನ. ನೀವು ಈ ಶಾಲು ಹಾಕೊಂಡ್ಬಿಟ್ರೆ ಅಂದರೆ ನೀನು ಒಂದೇ ವ್ಯಕ್ತಿ ಯಾರಿಗಾದರೂ ಅನ್ಯಾಯ ಆಗ್ತಿದೆ ಅಂತಂದ್ರೆ ನೀನು ಒಬ್ಬನಲ್ಲಿ ನಿಂತರೆ 1000 ಜನ ನಿನಗೆ ಸಮಾನ.
ಹೌದು.
ನೀನು ಕೇಳೋ ಒಂದೊಂದು ಪ್ರಶ್ನೆ ಆ ಲೆಕ್ಕದಲ್ಲಿ ಇರ್ತದೆ. ಅವನ ಅಧಿಕಾರಿ ಯಾರೇ ಆಗಿರಲಿ, ಕಾನೂನು ಚೌಕಟ್ಟಲ್ಲಿ ಇದ್ದರೆ ಪ್ರಶ್ನೆಗೆ ಉತ್ತರ ಕೊಡಲೇಬೇಕು ಅಂತ ಒಂದು ಧೈರ್ಯ ಕೊಡುವಂಥ ಶಕ್ತಿ ಇದು.
1000 ಜನಕ್ಕೆ ಬಿಡ್ತಾನೆ, ನಿನ್ಗೆ ಒಬ್ಬಕ್ಕೆ ಉತ್ತರ ಕೊಡ್ತಾನೆ.
ಒಳ್ಳೆ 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 ಅಸ್ತ್ರ ಇದು, ಎಲ್ಲರೂ ಸಿಗಲ್ಲ. ನಾನು 2000 ಇಸ್ವಿಯಲ್ಲಿ ಸೇರಿದ ತಮ್ಮ. ನಾನು 2000 ಇಸ್ವಿ ಸೇರಿದ ಮೇಲೆ 10 ವರ್ಷ ಆಯಿತು ನನಗೆ ನಾಯಕರ ಜೊತೆ ಮುಂದೆ ಬರೋಕ್ಕೆ. ಯಾವಾಗಲೂ ಹಿಂದೆನೆ. ಯಾಕಂದರೆ ಮಾತಾಡೋದು ಕಲಿಬೇಕಲ್ಲ. ಯಾವುದು ಮಾತಾಡೋಕೆ ಕಲ್ತಿಲ್ಲ ನಾನು, ಮುಂದೆ ಹೋಗಿ ನಾನು ಏನೋ ಮಾಡ್ತೀನಿ ಅಂದ್ರಲ್ಲ. 10 ವರ್ಷ, 10 ವರ್ಷ ಆದಮೇಲೆ ನಮ್ಮ ನಾಯಕರು ಏನಿರ್ತಾರ ಅವ್ರು ಮಾತಾಡ್ತಮ್ಮ ಬಾರೋ ಅಂತ ಮುಂದೆ ಬಿಡ್ತಾರೆ. ಆ 10 ವರ್ಷ ಆದಮೇಲೆ ನಾನು ಬಂದಿರೋ ಅಂಥದ್ದು ಇದು.
ಅರ್ಥ ಆಯ್ತಲ್ಲ? ಅದು ಯಾವಾಗಲೂ ನಾವು ಹಾಕೊಂಡಿದ ತಕ್ಷಣ ಅವ್ನು ಮುಂದೆ ಬಿಟ್ಬೇಕು, ನಾವು ಏನೋ ಬಂದು ಏನೋ ಮಾತಾಡಲ್ಲ. ಯಾರು ಏನು ಮಾತಾಡ್ತಾರೆ, ಯಾವ ವಿಚಾರಗಳು ಮಾತಾಡ್ತಾರೆ, ಯಾವ ವಿಚಾರಗಳ ಬಗ್ಗೆ ನಾವು ಯೋಚನೆ ಮಾಡಬೇಕು. ನಾವು ಸ್ವಲ್ಪ ಓದಬೇಕು, ನ್ಯೂಸ್ ಓದಬೇಕು, ನೋಡಬೇಕು, ಏನು ನಮ್ಗೆ ಮಾಹಿತಿ ಐತಿ, ಏನು ಕತೆ ಎಲ್ಲ ನೋಡಿದ್ರೆ ನೀನು ಅವತ್ತು ಒಬ್ಬ ನಾಯಕ ಆಗ್ತಿ. ಏನಾಗಿಲ್ಲ ಅಂದರೆ ಲಾಸ್ಟ್ವರೆಗೆ ಸುಮ್ಮನೆ ಒಬ್ಬ ಕಾರ್ಯಕರ್ತನಾಗಿರ್ತೀನಿ. ನಾನು ಇವತ್ತಿಗೆ ಹೇಳ್ತೀನಿ, ನಾನು ಕಾರ್ಯಕರ್ತನೇ. ತಿಳ್ಕೊಳ್ಳೋಕೆ ಭಾಳ ಐತೆ, ತಿಳ್ಕೊಳ್ಳೋಕೆ ಆಗ್ತಿಲ್ಲ. ಸತ್ಯ ತಿಳ್ಕೊಳ್ತಾ ಇರ್ಬೇಕು ಜೀವನದುದ್ದಕ್ಕೂ. ಯಾವಾಗ ಅದು ಬಂದಾಗ ಒಬ್ಬ ನಾಯಕತ್ವ ಬರ್ಬೇಕಂದ್ರೆ ಅದು ಭಾಳ ಶ್ರಮ ಪಡಬೇಕು. ದಯವಿಟ್ಟು ಭಾಳ ನಮ್ರತೆಯಿಂದ ನಿಮ್ಮನ್ನ ಕೇಳ್ಕೊಳ್ಳೋದೇನಂತಂದರೆ, ನಿಮಗೆ ಆದರೆ ಸಾಲ ಹಾಕ್ಕೊಳ್ರಿ, ಇಲ್ಲ ಅಂದರೆ ಹಾಕಬೇಡ್ರಿ. ಹಾಕ್ಕೊಂಡು ದಯವಿಟ್ಟು ಮರ್ಯಾದೆ ಕಳಿಬೇಡ್ರಿ. ಹಾಂ, ನಮಸ್ಕಾರ.